Hello friends, Creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ಯಾವ ಒಂದು ವಿಡಿಯೋನ ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಊರಲ್ಲಿ ಅಂದರೆ ರೂಪೇನ ಅಗ್ರಹಾರದಲ್ಲಿ ಊರ ಹಬ್ಬ ನಡೀತಾ ಇದೆ. ಊರ ಹಬ್ಬ ನಡೀತಾ ಇರೋ ಕಾರಣದಿಂದ ಇಲ್ಲಿ ದೇವರ ಎಲ್ಲ ದೇವರ ಒಂದು ಮಲ್ಲಿಗೆ ಹೂವಿನ ಪಲ್ಲಕ್ಕಿಗಳ ಉತ್ಸವ ನಡೀತಾ ಇದೆ. ಹಾಗಾಗಿ ಇಲ್ಲಿ ಮೆರವಣಿಗೆ ಬರುತ್ತೆ. ನಮ್ಮ ಫ್ರೆಂಡ್ ಮನೆ ಮುಂದೆಯೇ ಎಲ್ಲ ಪಲ್ಲಕ್ಕಿಗಳು ಬರೋದ್ರಿಂದ ನಾನು ರಾತ್ರಿ ಹನ್ನೊಂದು ಗಂಟೆಗೆ ನಮ್ಮ ಫ್ರೆಂಡ್ ಮನೆಗೆ ಬಂದೆ. ಸುಮಾರು ಇಪ್ಪತ್ತ್ ಮೂರು ಅಷ್ಟು ಇಲ್ಲಿ ಪಲ್ಲಕ್ಕಿಗಳು ಬರ್ತಾ ಇದ್ದಾವೆ. ಆ ಕಾರಣದಿಂದ ನಾವು ಹನ್ನೊಂದು ಗಂಟೆಯಿಂದನೇ ಇಲ್ಲೆಲ್ಲನೂ ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀವಿ ನೋಡಿ. ಎಲ್ಲ ಒಂದು ಪಲ್ಲಕ್ಕಿಗಳಿಗೆ ದೇವರಿಗೆ ಎಲ್ಲನೂ ಕೂಡ ಹೂ ಕೊಡೋದಕ್ಕೋಸ್ಕರ ಮಲ್ಲಿಗೆ ಹೂಗಳನ್ನ ಹಾಗೆ ದಿಂಡುಗಳನ್ನು ಕಟ್ತಾ ಇದ್ದೀವಿ. ಹಾಗೆ ಎಲ್ಲ ಪಲ್ಲಕ್ಕಿಗಳಿಗೂ ಕೂಡ ಆರತಿ ಮಾಡೋದಕ್ಕೆ ಎಲೆ ಅಡಿಕೆ, ಬಾಳೆಹಣ್ಣು, ತೆಂಗಿನಕಾಯಿ, ಹಾಗೆ ತಂಬಿಟ್ಟಿನ ಆರತಿ ಇಷ್ಟೆಲ್ಲನೂ ಕೂಡ ರೆಡಿ ಮಾಡಿಕೊಂಡು ಕಾಯ್ಕೊಂಡು ಕೂತಿದ್ದೀವಿ. ಎಷ್ಟೊತ್ತಿಗೆ ಬರುತ್ತೆ ಪಲ್ಲಕ್ಕಿ ಅಂತ ಹೇಳಿಬಿಟ್ಟು ಇನ್ನೂ ಗೊತ್ತಿಲ್ಲ. ಆ ಕಾರಣದಿಂದ ನಾವು ಇದನ್ನೆಲ್ಲ ಮೊದಲಿಗೆ ರೆಡಿ ಮಾಡಿಟ್ಕೊಂಡು ಗೇಟ್ ಹತ್ರ ತೊಗೊಂಡೋಗಿ ಇಟ್ಕೊಂಡು ಆಮೇಲೆ ಬರೋ ಪ್ರತಿಯೊಂದು ಪಲ್ಲಕ್ಕಿಗೂ ಕೂಡ ಆರತಿಯನ್ನು ಮಾಡ್ತಾಯಿದ್ದೀವಿ. ವಿಡಿಯೋನ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ನೋಡಿ, ಕೀಲು ಬೊಂಬೆಗಳು ಬರೋದಕ್ಕೆ ಶುರುವಾಯಿತು. ಈಗ ವಿಡಿಯೋನ ನೋಡೋಣ ಬನ್ನಿ ಫ್ರೆಂಡ್ಸ್. ನಾನು ವಿಡಿಯೋ ಮಾಡ್ತಾ ಇರಬೇಕಾದ್ರೆ ಈ ಬೊಂಬೆ ಅಂತೂ ನಾನು ವಿಡಿಯೋ ಮಾಡೋದನ್ನು ನೋಡಿಬಿಟ್ಟು ನಾನು ಎದುರಿಗೆ ಬಂದು ನಿಂತ್ಕೊಂಡ್ಬಿಟ್ಟು ಒಂದೇ ಸಲಕ್ಕೆ ಎದೆ ಛಲ್ ಅಂತೂ ಈ ಬೊಂಬೆ ಎದುರು ಬಂದು ನಿಂತಿದ್ದ ತಕ್ಷಣ ನೋಡಿ ಹೆಂಗೆ ನೋಡ್ತಾ ಇದೆ. ಎಷ್ಟು ಒಂದು ದೇವರ ಪಲ್ಲಕ್ಕಿಗಳು ಬಂದವು ಅಂತಂತಂದರೆ ಇಪ್ಪತ್ತ್ಮೂರು ಪಲ್ಲಕ್ಕಿಗಳು ಬಂದವು ಫ್ರೆಂಡ್ಸ್. ಮೊದಲಿಗೆ ಶ್ರೀ ಗಣೇಶನ ಪಲ್ಲಕ್ಕಿ ಬಂತು. ಈ ಒಂದು ಏರಿಯಾದಲ್ಲಿ ಯಾವ್ಯಾವ ಒಂದು ದೇವರ ದೇವಸ್ಥಾನಗಳಿದಾವೋ ಎಲ್ಲ ದೇವಸ್ಥಾನದ ಪಲ್ಲಕ್ಕಿಗಳು ಕೂಡ ಬಂದವು. ಮೊದಲಿಗೆ ಗಣೇಶನ ಪಲ್ಲಕ್ಕಿ ಬಂತು, ಆಮೇಲೆ ಅಮ್ಮನ ಪಲ್ಲ ಪಲ್ಲಕ್ಕಿ ಬಂತು. ನೋಡಿ, ಎಲ್ಲಮ್ಮ ತಾಯಿ, ಮೀನಾಕ್ಷಮ್ಮ. ಹಾಗೆಯೇ ನೋಡಿ ಎಷ್ಟು ಚೆನ್ನಾಗಿ ದೇವರು ಕಾಲ ಮೇಲೆ ಕಾಲು ಹಾಕಿ ಕೂತಿರೋ ಒಂದು ಭಂಗಿಯಲ್ಲಿ ಅಲಂಕಾರವನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಪಲ್ಲಕ್ಕಿ. ಆಮೇಲೆ ಲಕ್ಷ್ಮೀ ವೆಂಕಟೇಶ್ವರನ ಪಲ್ಲಕ್ಕಿ ಬಂತು. ಹಾಗೆಯೇ ಲಕ್ಷ್ಮೀ ನರಸಿಂಹಸ್ವಾಮಿಯ ಒಂದು ಪಲ್ಲಕ್ಕಿ ಕೂಡ ಬಂತು.
ವಾದ್ಯಗಳು, ಮೇಳಗಳು ಎಲ್ಲನೂ ಕೂಡ ತುಂಬ ಚೆನ್ನಾಗಿದ್ವು, ತುಂಬ ಸೌಂಡ್ ಇತ್ತು. ನಿಮಗೆ ಅದು ವಾದ್ಯ ಹಾಗೂ ಮೇಳಗಳ ಒಂದು ಸೌಂಡು ಕೇಳಿಸ್ಲಿ ಅಂತ ಹೇಳಿಬಿಟ್ಟು ನಾನು ಆ ಒಂದು ಸೌಂಡು ಮ್ಯೂಟ್ ಮಾಡಲಿಲ್ಲ, ಹಾಗೆಯೇ ಸೌಂಡ್ ಕೊಡ್ತಾಯಿದ್ದೀನಿ. ಇಲ್ಲಿ ಯಾವ್ಯಾವ ಒಂದು ಪಲ್ಲಕ್ಕಿಗಳು ಬಂದವು ಅಂತಂದರೆ ಲಕ್ಷ್ಮೀನಾರಾಯಣ, ನರಸಿಂಹಸ್ವಾಮಿ, ಹಾಗೆ ಲಕ್ಷ್ಮೀ ವೆಂಕಟೇಶ್ವರ, ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ, ಹಾಗೆಯೇ ಯಲ್ಲಮ್ಮ ತಾಯಿ, ಹಾಗೆ ಮಲ್ಲಿಕಾರ್ಜುನ, ಬನಶಂಕರಿ, ಗಂಗಮ್ಮ ತಾಯಿ, ಹಾಗೆ ಗಣೇಶನ ಒಂದು ಪಲ್ಲಕ್ಕಿಗಳು ಕೂಡ ಬಂದವು ಫ್ರೆಂಡ್ಸ್. ತುಂಬಾ ಚೆನ್ನಾಗಿದ್ದು. ಪ್ರತಿಯೊಂದು ಪಲ್ಲಕ್ಕಿಗಳು ಕೂಡ ಮಲ್ಲಿಗೆ ಹೂವಿನಿಂದ ಅಲಂಕಾರ ಮಾಡಿರೋದ್ರಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ವು. ನಾಗಲಮ್ಮನ ದೇವಸ್ಥಾನದ ಪಲ್ಲಕ್ಕಿ ಕೂಡ ಬಂತು. ಇಲ್ಲಿ ಶ್ರೀಕೃಷ್ಣ ಪರಮಾತ್ಮ, ರಾಧೆ ಕೃಷ್ಣ ಇದ್ದಾರೆ ನೋಡಿ. ಪಲ್ಲಕ್ಕಿಯಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ನೋಡಿ, ಆನೆ ಮೇಲೆ ಕೂತ್ಕೊಂಡು ಬರ್ತಾ ಇರೋ ಥರ ಪಲ್ಲಕ್ಕಿ ಕೂಡ ಮಾಡಿದ್ದಾರೆ. ಇದೆಲ್ಲ ಕೂಡ ಫುಲ್ ಆನೆಗಳದ್ದೇನೆ ಡೆಕೋರೇಷನ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಪಲ್ಲಕ್ಕಿಗೆ. ಪ್ರತಿಯೊಂದು ಪಲ್ಲಕ್ಕಿನಲ್ಲೂ ಕೂಡ ನಾವು ಆರತಿಯನ್ನು ಮಾಡಿ ತೆಂಗಿನಕಾಯಿಯನ್ನು ಒಡೆದು ಆಶೀರ್ವಾದ ತುಂಬ ಹತ್ತಿರದಿಂದ ನಾವು ಪಲ್ಲಕ್ಕಿಗಳನ್ನು ನೋಡಿದ್ವಿ. ಹಾಗೆ ಹತ್ತಿರದಿಂದ ಒಂದು ದರ್ಶನವನ್ನು ಕೂಡ ಮಾಡಿದ್ವಿ. ಹಾಗೆ ವಿಡಿಯೋನೂ ಅಷ್ಟೇ, ನನಗೆ ತುಂಬ ಹತ್ತಿರದಿಂದ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ತುಂಬ ಅವಕಾಶ ಸಿಕ್ತು ಚೆನ್ನಾಗಿ. ಹಾಗಾಗಿ ಎದುರುಗಡೆಯಿಂದನೂ ಕೂಡ ವಿಡಿಯೋ ಮಾಡಿಕೊಂಡೆ, ಸೈಡಿಂದನೂ ಕೂಡ ವಿಡಿಯೋ ಮಾಡಿಕೊಂಡೆ. ಹಾಗೆ ಪ್ರತಿಯೊಂದು ಪಲ್ಲಕ್ಕಿಯ ಒಂದು ವಿಡಿಯೋಸ್ಗಳನ್ನು ಕೂಡ ಮಾಡಿದೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು, ತುಂಬ ತುಂಬ ಖುಷಿಯಾಯಿತು ನನಗಂತೂ ಈ ಪಲ್ಲಕ್ಕಿಗಳೆಲ್ಲ ನೋಡ್ದೆ. ನೋಡಿ, ಸಿಂಹ ಬಾಯಿ ತೆರೆಯೋ ಥರ ಯಾವ ಥರ ಅಲಂಕಾರ ಮಾಡಿದ್ದಾರೆ. ಹಾಗೆ ಶಿವ ಪಾರ್ವತಿನೂ ಅಷ್ಟೇ ಆಶೀರ್ವಾದ ಮಾಡ್ತಾ ಇರೋ ಥರ, ಹಾಗೆ ಅವರ ಕಣ್ಣುಗಳು ಅಷ್ಟೇ ಕಣ್ಣುಗಳು ಮಿಟುಕಿಸ್ತಾ ಇರೋ ಥರನೂ ಕೂಡ ಇತ್ತು. ತುಂಬ ಚೆನ್ನಾಗಿತ್ತು ಶಿವ ಪಾರ್ವತಿಯ ಒಂದು ವಿಗ್ರಹಗಳು ಕೂಡ ನೋಡೋದಕ್ಕೆ. ಹಿಂದೆ ಸಿಂಹಗಳು ಬಾಯಿ ತೆರೀತಾ ಇದೆ ನೋಡಿ, ಚಾಮುಂಡೇಶ್ವರಿ. ಇಲ್ಲಿ ನಮ್ಮ ಒಂದು ರೂಪೇನಗರಹಾರದಲ್ಲಿ ಎಷ್ಟು ದೇವಸ್ಥಾನಗಳಿದಾವೋ ಅಷ್ಟು ದೇವಸ್ಥಾನಗಳ ಪಲ್ಲಕ್ಕಿಗಳು ಕೂಡ ಇಲ್ಲಿ ಬಂದವು ಫ್ರೆಂಡ್ಸ್. ಇಲ್ಲಿ ನೋಡಿ ಶಿವಲಿಂಗ ಇದೆ, ಶಿವಲಿಂಗದ ಪಕ್ಕದಲ್ಲಿ ನಂದಿಗಳು ಇದೆ. ಮೇಲೆ ಅಮ್ಮನವರು ಅಮ್ಮನವರು ವಿಗ್ರಹ ನೋಡಿ, ಗಂಗಮ್ಮ ತಾಯಿಯ ಒಂದು ಪಲ್ಲಕ್ಕಿ ತುಂಬಾ ಚೆನ್ನಾಗಿತ್ತು. ಪ್ರತಿಯೊಂದು ದೇವರಿಗೂ ಕೂಡ ಒಳ್ಳೊಳ್ಳೆ ಅಲಂಕಾರಗಳನ್ನು ಮಾಡಿ ಮಲ್ಲಿಗೆ ಹೂವಿನಲ್ಲಿ ಹಾಗೆ ಲೈಟಿಂಗ್ನಲ್ಲಿ ಎಲ್ಲ ಚೆನ್ನಾಗಿ ಪಲ್ಲಕ್ಕಿಗಳು ಡೆಕೋರೇಷನ್ ಮಾಡಿಬಿಟ್ಟು ಮೆರವಣಿಗೆ ಬಂದವು ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು. ಹಾಗೆ ಪಟಾಕಿಗಳೆಲ್ಲನೂ ಕೂಡ ಹೊಡಿತಾ ಇತ್ತು.
ಪ್ರತಿಯೊಂದು ಪಲ್ಲಕ್ಕಿಗೂ ಕೂಡ ಮಲ್ಲಿಗೆ ಹೂವಿನ ಅಲಂಕಾರ ಮಾಡಿರೋದ್ರಿಂದ ಒಂದೊಂದು ಪಲ್ಲಕ್ಕಿಗಳು ಕೂಡ ಬಂದಾಗ ಮಲ್ಲಿಗೆ ಹೂವಿನ ಸುವಾಸನೆ ಘಮ್ ಅಂತ ಬರ್ತಾಯಿತ್ತು. ಅಷ್ಟು ಚೆನ್ನಾಗಿ ಈ ಒಂದು ಪಲ್ಲಕ್ಕಿಗಳು ಬರ್ತಾಯಿದ್ರು. ಒಂದು ಒಳ್ಳೆ ಸುಗಂಧ ಕೂಡ ಬರ್ತಾಯಿತ್ತು ಮಲ್ಲಿಗೆ ಹೂವಿಂದು. ತುಂಬಾ ಚೆನ್ನಾಗಿತ್ತು ಫ್ರೆಂಡ್ಸ್. ಈ ಒಂದು ವಿಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋಬೇಕು, ನಮ್ಮ ಊರಿನ ಒಂದು ಪಲ್ಲಕ್ಕಿ ಉತ್ಸವ ಅಂತ ಹೇಳಿಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.